ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಗ್ತಾ ಇದ್ದಂತಹ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿ ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಸದ್ಯ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಗಿದೆ. ಮಹಾಕುಂಭ ಮೇಳದಲ್ಲಿ ಮಹಾ ದುರಂತ ಸಂಭವಿಸಿದೆ. ಸಹಜ ಸ್ಥಿತಿಯತ್ತ ಪುಣ್ಯಕ್ಷೇತ್ರ ಪ್ರಯಾಗ್ರಾಜ್ ಈಗ ಮರಳ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಆರಂಭಗೊಂಡಿದೆ. ಸಾಧು ಸಂತರು ಸಿಖ್ ಅಖಾಡದಿಂದ ಪುಣ್ಯ ಸ್ನಾನ ಆರಂಭಗೊಂಡಿದೆ. ಸ್ನಾನ ಘಟ್ಟಗಳ ಸುತ್ತ ಆರ್ ಎಫ್ ಮತ್ತು ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಂಡಿದ್ದಾರೆ ಅತಿ ಹೆಚ್ಚಿನ ಭದ್ರತೆಯ ದೃಷ್ಟಿಯಿಂದ. ಈಗೇನ್ ದೃಶ್ಯ ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಮೇಲೆ, ಇದು ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿರುವಂತಹ ಸನ್ನಿವೇಶ. ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿರ್ತಾರೆ, ಹೋಗೋದಕ್ಕೂ ಬರೋದಕ್ಕೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿರುತ್ತೆ. ಆದ್ರೆ ಕೆಲವರು ಅತಿ ಬೇಗ ನಾವು ಸಂಗಮ ಆ ಸ್ನಾನ ಘಟ್ಟದಲ್ಲಿ ಸ್ನಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ಗಳನ್ನ ತಳ್ಳಿ ಅಲ್ಲಿಂದ ಒಳ ನುಗ್ತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ನೂಕು ನುಗ್ಗಲು. ಅಲ್ಲೇ ಕಾಲ್ ತುಳಿತ ಉಂಟಾಗಿರೋದು. ಎಕ್ಸಾಕ್ಟ್ಲಿ ಈ ಸೀನ್ ಏನ್ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ, ಇಲ್ಲಿಯೇ ಕಾಲ್ ತುಳಿತ ಉಂಟಾಗಿರೋದು. ಇಲ್ಲಿಯೇ ಪರಿಸ್ಥಿತಿ ಹತೋಟಿ ಮೀರ್ಬಿಟ್ಟಿತ್ತು. ಹಾಗಾಗಿ ತತ್ಕ್ಷಣಕ್ಕೆ ಭದ್ರತಾ ಸಿಬ್ಬಂದಿ ಅಲರ್ಟ್ ಆಗ್ತಾರೆ. ಯಾರೆಲ್ಲ ಕಾಲ್ತುಳಿತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು ಅವರನ್ನ ತತ್ಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವ ಕೆಲಸ ಆಯಿತು. ನಂತರ ಪರಿಸ್ಥಿತಿಯನ್ನ ಕೂಡ ತಿಳಿಗೊಳಿಸಲಾಗಿದೆ. ಪ್ರಮುಖವಾಗಿ ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಕಾಲ್ತುಳಿತ ಸ್ವತಃ ಸಿಎಂ ಯೋಗಿ ಆದಿತ್ಯನಾಥ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಇದು ಊಹಾಪೋಹ ಅಲ್ಲ, ಬದಲಾಗಿ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಘಟನೆ ಅನ್ನೋದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಗ್ತಾ ಇದ್ದಂತಹ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿ ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಸದ್ಯ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಗಿದೆ. ಮಹಾಕುಂಭ ಮೇಳದಲ್ಲಿ ಮಹಾ ದುರಂತ ಸಂಭವಿಸಿದೆ. ಸಹಜ ಸ್ಥಿತಿಯತ್ತ ಪುಣ್ಯಕ್ಷೇತ್ರ ಪ್ರಯಾಗ್ರಾಜ್ ಈಗ ಮರಳ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಆರಂಭಗೊಂಡಿದೆ. ಸಾಧು ಸಂತರು ಸಿಖ್ ಅಖಾಡದಿಂದ ಪುಣ್ಯ ಸ್ನಾನ ಆರಂಭಗೊಂಡಿದೆ. ಸ್ನಾನ ಘಟ್ಟಗಳ ಸುತ್ತ ಆರ್ ಎಫ್ ಮತ್ತು ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಂಡಿದ್ದಾರೆ ಅತಿ ಹೆಚ್ಚಿನ ಭದ್ರತೆಯ ದೃಷ್ಟಿಯಿಂದ. ಈಗೇನ್ ದೃಶ್ಯ ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಮೇಲೆ, ಇದು ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿರುವಂತಹ ಸನ್ನಿವೇಶ. ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿರ್ತಾರೆ, ಹೋಗೋದಕ್ಕೂ ಬರೋದಕ್ಕೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿರುತ್ತೆ. ಆದ್ರೆ ಕೆಲವರು ಅತಿ ಬೇಗ ನಾವು ಸಂಗಮ ಆ ಸ್ನಾನ ಘಟ್ಟದಲ್ಲಿ ಸ್ನಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ಗಳನ್ನ ತಳ್ಳಿ ಅಲ್ಲಿಂದ ಒಳ ನುಗ್ತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ನೂಕು ನುಗ್ಗಲು. ಅಲ್ಲೇ ಕಾಲ್ ತುಳಿತ ಉಂಟಾಗಿರೋದು. ಎಕ್ಸಾಕ್ಟ್ಲಿ ಈ ಸೀನ್ ಏನ್ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ, ಇಲ್ಲಿಯೇ ಕಾಲ್ ತುಳಿತ ಉಂಟಾಗಿರೋದು. ಇಲ್ಲಿಯೇ ಪರಿಸ್ಥಿತಿ ಹತೋಟಿ ಮೀರ್ಬಿಟ್ಟಿತ್ತು. ಹಾಗಾಗಿ ತತ್ಕ್ಷಣಕ್ಕೆ ಭದ್ರತಾ ಸಿಬ್ಬಂದಿ ಅಲರ್ಟ್ ಆಗ್ತಾರೆ. ಯಾರೆಲ್ಲ ಕಾಲ್ತುಳಿತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು ಅವರನ್ನ ತತ್ಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವ ಕೆಲಸ ಆಯಿತು. ನಂತರ ಪರಿಸ್ಥಿತಿಯನ್ನ ಕೂಡ ತಿಳಿಗೊಳಿಸಲಾಗಿದೆ. ಪ್ರಮುಖವಾಗಿ ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಕಾಲ್ತುಳಿತ ಸ್ವತಃ ಸಿಎಂ ಯೋಗಿ ಆದಿತ್ಯನಾಥ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಇದು ಊಹಾಪೋಹ ಅಲ್ಲ, ಬದಲಾಗಿ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಘಟನೆ ಅನ್ನೋದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಗ್ತಾ ಇದ್ದಂತಹ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿ ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಸದ್ಯ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಗಿದೆ. ಮಹಾಕುಂಭ ಮೇಳದಲ್ಲಿ ಮಹಾ ದುರಂತ ಸಂಭವಿಸಿದೆ. ಸಹಜ ಸ್ಥಿತಿಯತ್ತ ಪುಣ್ಯಕ್ಷೇತ್ರ ಪ್ರಯಾಗ್ರಾಜ್ ಈಗ ಮರಳ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಆರಂಭಗೊಂಡಿದೆ. ಸಾಧು ಸಂತರು ಸಿಖ್ ಅಖಾಡದಿಂದ ಪುಣ್ಯ ಸ್ನಾನ ಆರಂಭಗೊಂಡಿದೆ. ಸ್ನಾನ ಘಟ್ಟಗಳ ಸುತ್ತ ಆರ್ ಎಫ್ ಮತ್ತು ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಂಡಿದ್ದಾರೆ ಅತಿ ಹೆಚ್ಚಿನ ಭದ್ರತೆಯ ದೃಷ್ಟಿಯಿಂದ. ಈಗೇನ್ ದೃಶ್ಯ ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಮೇಲೆ, ಇದು ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿರುವಂತಹ ಸನ್ನಿವೇಶ. ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿರ್ತಾರೆ, ಹೋಗೋದಕ್ಕೂ ಬರೋದಕ್ಕೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿರುತ್ತೆ. ಆದ್ರೆ ಕೆಲವರು ಅತಿ ಬೇಗ ನಾವು ಸಂಗಮ ಆ ಸ್ನಾನ ಘಟ್ಟದಲ್ಲಿ ಸ್ನಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ಗಳನ್ನ ತಳ್ಳಿ ಅಲ್ಲಿಂದ ಒಳ ನುಗ್ತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ನೂಕು ನುಗ್ಗಲು. ಅಲ್ಲೇ ಕಾಲ್ ತುಳಿತ ಉಂಟಾಗಿರೋದು. ಎಕ್ಸಾಕ್ಟ್ಲಿ ಈ ಸೀನ್ ಏನ್ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ, ಇಲ್ಲಿಯೇ ಕಾಲ್ ತುಳಿತ ಉಂಟಾಗಿರೋದು. ಇಲ್ಲಿಯೇ ಪರಿಸ್ಥಿತಿ ಹತೋಟಿ ಮೀರ್ಬಿಟ್ಟಿತ್ತು. ಹಾಗಾಗಿ ತತ್ಕ್ಷಣಕ್ಕೆ ಭದ್ರತಾ ಸಿಬ್ಬಂದಿ ಅಲರ್ಟ್ ಆಗ್ತಾರೆ. ಯಾರೆಲ್ಲ ಕಾಲ್ತುಳಿತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು ಅವರನ್ನ ತತ್ಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವ ಕೆಲಸ ಆಯಿತು. ನಂತರ ಪರಿಸ್ಥಿತಿಯನ್ನ ಕೂಡ ತಿಳಿಗೊಳಿಸಲಾಗಿದೆ. ಪ್ರಮುಖವಾಗಿ ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಕಾಲ್ತುಳಿತ ಸ್ವತಃ ಸಿಎಂ ಯೋಗಿ ಆದಿತ್ಯನಾಥ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಇದು ಊಹಾಪೋಹ ಅಲ್ಲ, ಬದಲಾಗಿ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಘಟನೆ ಅನ್ನೋದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಗ್ತಾ ಇದ್ದಂತಹ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿ ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಸದ್ಯ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಗಿದೆ. ಮಹಾಕುಂಭ ಮೇಳದಲ್ಲಿ ಮಹಾ ದುರಂತ ಸಂಭವಿಸಿದೆ. ಸಹಜ ಸ್ಥಿತಿಯತ್ತ ಪುಣ್ಯಕ್ಷೇತ್ರ ಪ್ರಯಾಗ್ರಾಜ್ ಈಗ ಮರಳ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಆರಂಭಗೊಂಡಿದೆ. ಸಾಧು ಸಂತರು ಸಿಖ್ ಅಖಾಡದಿಂದ ಪುಣ್ಯ ಸ್ನಾನ ಆರಂಭಗೊಂಡಿದೆ. ಸ್ನಾನ ಘಟ್ಟಗಳ ಸುತ್ತ ಆರ್ ಎಫ್ ಮತ್ತು ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಂಡಿದ್ದಾರೆ ಅತಿ ಹೆಚ್ಚಿನ ಭದ್ರತೆಯ ದೃಷ್ಟಿಯಿಂದ. ಈಗೇನ್ ದೃಶ್ಯ ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಮೇಲೆ, ಇದು ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿರುವಂತಹ ಸನ್ನಿವೇಶ. ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿರ್ತಾರೆ, ಹೋಗೋದಕ್ಕೂ ಬರೋದಕ್ಕೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿರುತ್ತೆ. ಆದ್ರೆ ಕೆಲವರು ಅತಿ ಬೇಗ ನಾವು ಸಂಗಮ ಆ ಸ್ನಾನ ಘಟ್ಟದಲ್ಲಿ ಸ್ನಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ಗಳನ್ನ ತಳ್ಳಿ ಅಲ್ಲಿಂದ ಒಳ ನುಗ್ತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ನೂಕು ನುಗ್ಗಲು. ಅಲ್ಲೇ ಕಾಲ್ ತುಳಿತ ಉಂಟಾಗಿರೋದು. ಎಕ್ಸಾಕ್ಟ್ಲಿ ಈ ಸೀನ್ ಏನ್ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ, ಇಲ್ಲಿಯೇ ಕಾಲ್ ತುಳಿತ ಉಂಟಾಗಿರೋದು. ಇಲ್ಲಿಯೇ ಪರಿಸ್ಥಿತಿ ಹತೋಟಿ ಮೀರ್ಬಿಟ್ಟಿತ್ತು. ಹಾಗಾಗಿ ತತ್ಕ್ಷಣಕ್ಕೆ ಭದ್ರತಾ ಸಿಬ್ಬಂದಿ ಅಲರ್ಟ್ ಆಗ್ತಾರೆ. ಯಾರೆಲ್ಲ ಕಾಲ್ತುಳಿತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು ಅವರನ್ನ ತತ್ಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವ ಕೆಲಸ ಆಯಿತು. ನಂತರ ಪರಿಸ್ಥಿತಿಯನ್ನ ಕೂಡ ತಿಳಿಗೊಳಿಸಲಾಗಿದೆ. ಪ್ರಮುಖವಾಗಿ ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಕಾಲ್ತುಳಿತ ಸ್ವತಃ ಸಿಎಂ ಯೋಗಿ ಆದಿತ್ಯನಾಥ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಇದು ಊಹಾಪೋಹ ಅಲ್ಲ, ಬದಲಾಗಿ ಎರಡು ಮೂವತ್ತರ ಸುಮಾರಿಗೆ ಆಗಿರುವಂತಹ ಘಟನೆ ಅನ್ನೋದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಗ್ತಾ ಇದ್ದಂತಹ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಉಂಟಾಗಿ ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ತತ್ಕ್ಷಣಕ್ಕೆ ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಸದ್ಯ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಗಿದೆ. ಮಹಾಕುಂಭ ಮೇಳದಲ್ಲಿ ಮಹಾ ದುರಂತ ಸಂಭವಿಸಿದೆ. ಸಹಜ ಸ್ಥಿತಿಯತ್ತ ಪುಣ್ಯಕ್ಷೇತ್ರ ಪ್ರಯಾಗ್ರಾಜ್ ಈಗ ಮರಳ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಆರಂಭಗೊಂಡಿದೆ. ಸಾಧು ಸಂತರು ಸಿಖ್ ಅಖಾಡದಿಂದ.